ಬೇಕು, ಬೇಕೇ ಬೇಕು, ಆಗ್ಲೇಬೇಕು, ಆಗಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, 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 ಆಗ್ಲೇ.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಇಂದ ಕರೆದಿರ್ತಕ್ಕಂಥ ಈ ಪ್ರೆಸ್ ಮೀಟ್ದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹೋರಾಟ ಸಮಿತಿ ಪದಾಧಿಕಾರಿಗಳೇ, ರೈತ ಸಂಘದ ಎಲ್ಲ ಪದಾಧಿಕಾರಿಗಳೇ, ಇನ್ನುಳಿದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ಪತ್ರಕರ್ತರೇ, ಸುದ್ದಿ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಎಲ್ಲ ಪದಾಧಿಕಾರಿಗಳು ತಮ್ಮ ಅಭಿಪ್ರಾಯವನ್ನು ತಿಳಿಸಿಕೊಟ್ಟಿದ್ದಾರೆ. ಇದು ಮೂವತ್ತು ವರ್ಷದ ಹೋರಾಟ ಇದು. ಇದರ ಸಲುವಾಗಿ ನಮ್ಮ ಭಾಗದ ಅನೇಕ ಹಿರಿಯರು, ಸ್ವಾಮೀಜಿಯವರು ಪ್ರತಿಭಟನೆ, ಉಪವಾಸ, ಸತ್ಯಾಗ್ರಹಗಳನ್ನು ಮಾಡಿ ಅವರು ಇವತ್ತು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದಿದೆ. ಅವರ ಕನಸು, ನಮ್ಮ ಎಲ್ಲರ ಕನಸು ನನಸಾಗಬೇಕು ಅಂತಂದ್ರೆ ಈ ಬರುವ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿವಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ನಾವು ಈ ಸಂದರ್ಭ ಮಾಡಲಾಗ್ತದೆ. ಬಹಳಷ್ಟು ಉಪವಾಸ ಸತ್ಯಾಗ್ರಹಗಳು, ಪ್ರತಿಭಟನೆ, ಪಾದಯಾತ್ರೆ ಇವೆಲ್ಲವನ್ನು ನಾವು ಚಿಕ್ಕೋಡಿ ಭಾಗದ ಎಲ್ಲ ರೈತ ಸಂಘಟನೆಯವರು ಮತ್ತು ಪದಾಧಿಕಾರಿಗಳು, ಎಲ್ಲ ಹಳ್ಳಿ ಜನ ಸೇರ್ಕೊಂಡು ಬಹಳಷ್ಟು ನಾವು ಮಾಡಿದೆವು. ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ಹೋಗಿ ಮುಟ್ಟಿದಾವು. ಸ್ವತಃ ನಾವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲು ಮುಖ್ಯಮಂತ್ರಿ ಇದ್ದಾಗ ಚಿಕ್ಕೋಡಿ ಎಲ್ಲ ಪದಾಧಿಕಾರಿಗಳು, ಹೋರಾಟ ಸಮಿತಿ ಎಲ್ಲ ಪದಾಧಿಕಾರಿಗಳು ಹೋದಾಗ ನಿಮ್ಮ ಭಾಗದ ಶಾಸಕರು ಎಲ್ಲರೂ ಒಕ್ಕೂರ್ಲಿಂದ ಒಪ್ಕೊಂಡ್ರೆ ಇವತ್ತು ನಾನು ಜಿಲ್ಲಾ ಘೋಷಣೆ ಮಾಡ್ತಾನೋ ಅಂತಂದು ಸಿದ್ದರಾಮಯ್ಯ ಅವಾಗ ಹೇಳಿದ್ರ ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ. ಆದ್ರೆ ಮತ್ತೆ ಇವತ್ತು ನಾವು ಐದಾರು ನಾಲ್ಕೈದು ವರ್ಷ ಮತ್ತೆ ಹೋದ್ವು, ಆದ್ರೂ ಜಿಲ್ಲಾ ಆಗಿಲ್ಲ. ಗೋಕಾಕದವರು ಕೂಡ ಜಿಲ್ಲಾ ಹೋರಾಟ ಸಮಿತಿಯವರು ಅವರು ಕೂಡ ಮೇಲಿನ ಮೇಲೆ ಪ್ರತಿಭಟನೆ, ಸತ್ಯಾಗ್ರಹ, ಮನವಿ ಕೊಡ್ತಕ್ಕಂಥದ್ದು ನಾವು ಪೇಪರ್ ನೋಡ್ತಾ ಇದ್ದೀವಿ. ಅಲ್ಲಿನೂ ಕೂಡ ಸಂಪಾದನಾ ಮಠ ಸ್ವಾಮಿಗಳ ಅಲ್ಲೊಂದು ಸಂಪಾದನಾ ಮಠ ಇದೆ ಗೋಕಾಕದಲ್ಲಿ, ಅವರು ಆ ಪ್ರತಿಭಟನೆ ಹೋರಾಟ ನೇತೃತ್ವ ವಹಿಸಿದ್ದಾರೆ. ಇದು ನಮ್ಮ ಸಂಪಾದನಾ ಮಠನ ಇದು, ನಾವಿಲ್ಲಿ ನೇತೃತ್ವ ವಹಿಸ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಅದು ಆಗಲಿ ಅನ್ನೋರು ನಾವು ಗೋಕಾಕನೂ ಜಿಲ್ಲಾ ಆಗಲಿ, ನಮ್ಮದು ಜಿಲ್ಲಾ ಆಗಲಿ. ಮತ್ತು ಗೋಕಾಕದವರೇನೆ ಜಿಲ್ಲಾ ಇವತ್ತು ಉಸ್ತುವಾರಿ ಸಚಿವರದಾರ ಜಾರಕಿಹೊಳಿ ಅವರು, ಅವರು ಕೂಡ ಮನಸ್ಸು ಮಾಡಬೇಕು. ಅದಕ್ಕಾಗಿ ಈ ಹಿಂದಿನ ಹೋರಾಟಗಳು, ಪ್ರತಿಭಟನೆಗಳು ಮತ್ತೆ ನಾವು ಅದನ್ನ ಮಾಡೋದು ಬೇಡ. ಈಗ ಏನು ಇಲ್ಲಿ ತನಕ ಅವರೆಲ್ಲ ನೋಡಿದ ಇಲ್ಲಿ ಸಮಸ್ಯೆಗಳೆಲ್ಲ ಗೊತ್ತದೆ. ಅಥಣಿ ತಾಲೂಕ, ಕಾಗವಾಡ ತಾಲೂಕ, ರಾಯಬಾಗ ತಾಲೂಕ, ಕುಡಚಿ ತಾಲೂಕು ಇರತಕ್ಕಂಥ ಅನೇಕ ಸಮಸ್ಯೆಗಳು ಬಗೆಹರಿಬೇಕಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು. ಇಷ್ಟಾಗಲೇ ನಮ್ಮ ಚಿಕ್ಕೋಡಿಯಲ್ಲಿ ಎಲ್ಲ ಆಫೀಸ್ಗಳು ಬಂದಾವ, ಈಗಾಗಲೇ ಎಲ್ಲ ಆಫೀಸ್ಗಳು ಆಗಿದಾವೆ. ಡಿ ಸಿ ಒಂದು, ಎಸ್ ಪಿ ಆಫೀಸ್ ಒಂದು ಆದ್ರೆ ಮುಗಿದು ಹೋತು. ಜಿಲ್ಲಾ ನ್ಯಾಯಾಲಯ ಆಗಿದೆ. ಆಮೇಲೆ ಮತ್ತೆ K S R T C D ಶಿಕ್ಷಣ ಮತ್ತು D D P O, D D P I ಎಲ್ಲ ಆಫೀಸ್ಗಳು ನಮ್ಮ ಚಿಕ್ಕೋಡಿಯಲ್ಲಿ ಈಗಾಗಲೇ ಕೆಲಸ ನಿರ್ವಹಿಸಕತ್ತಿದ್ದಾವೆ.
ಎಸ್ ಪಿ ಆಫೀಸ್ ಒಂದು, ಡಿ ಸಿ ಆಫೀಸ್, ಎರಡು ಆಫೀಸ್. ಅವ್ರಿಗೆ ಬಂದ್ರೆ ಮುಗಿದ ಜಿಲ್ಲಾ ಅದ ಜಿಲ್ಲಾ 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 ಕೆಲಸ ಆಗ್ತದೆ. ಆದರೆ ಸರ್ಕಾರ ಘೋಷಣೆ ಮಾಡ್ಬೇಕು. ಶೈಕ್ಷಣಿಕ ಜಿಲ್ಲೆ ಅಂತಕ್ಕಂಥದ್ದು ಭಾಳ ವರ್ಷ ಆಗ್ತದೆ ಘೋಷಣೆ ಮಾಡಿ. ಆದರೆ ಕಂದಾಯ ಜಿಲ್ಲಾ ಆಗಬೇಕು ಅಂತಕ್ಕಂಥ ಇಚ್ಛೆ ನಮ್ಮೆಲ್ಲದೆ ಮತ್ತು ಜನರ ಸಲುವಾಗಿದೆ ಇದು. ಅದರ ಏನು ಜನರ ನಮ್ಮ ಭಾಗದ ಜನರಿಗೆ ಬೆಳಗಾವಿ ಹೋಗಿ ಬರ್ಲಿಕ್ಕೆ ಬಹಳಷ್ಟು ತೊಂದರೆ ಆಗಿದ್ದರಿಂದ ಘೋಷಣೆ ಆಗಬೇಕು. ಅಕ್ಟೋಬರ್ ಎರಡು ಒಂದು ಲೈನ್ ಕೊಡೋಣ ಅವರಿಗೆ. ಅಕ್ಟೋಬರ್ ಎರಡು ದಿವಸ ಗಾಂಧಿ ಜಯಂತಿ ದಿವಸ ಗಾಂಧಿ ಅವರು ಅವರು ಅಹಿಂಸಾತ್ಮಕ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಾರ. ಹಿಂಸೆ ಮಾಡಿಲ್ಲ ಅವರು. ನಾವು ಈ ಮೂವತ್ತು ವರ್ಷ ಏನು ಹಿಂಸೆ ಮಾಡಿಲ್ಲ. ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಉಪವಾಸ, ತೊಂದರೆ ಆದ ಪ್ರತಿಭಟನೆ, ಯಾರು ಸಾ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ನೌಕರ ತೊಂದರೆ ಆಗ್ಲಾರ್ದಂಗೆ ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಇಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಗಾಂಧಿಯವರು ಏನು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟರು, ನಾವು ಕೂಡ ಅಹಿಂಸಾತ್ಮಕವಾಗಿಯೇ ಶಾಂತ ರೀತಿಯಿಂದ ಹೋರಾಟ ಪ್ರತಿಭಟನೆ ಮಾಡಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಜಿಲ್ಲೆಯನ್ನಾಗಿ ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ತಾವೆಲ್ಲ ಬಹಳಷ್ಟು ಹಳ್ಳಿಯಿಂದ ಆಗ- ಆಗಮಿಸಿದಿರಿ. ಇದೇ ನಡೀತಕ್ಕಂಥ ಇನ್ನ ಬರ್ತಕ್ಕಂತಹ ದಿನ ದಿನಮಾನಗಳಲ್ಲಿ ಮತ್ತೊಮ್ಮೆ ನಾವು ಈ ಮುಖ್ಯಮಂತ್ರಿಗಳಾಗಲಿ, ಜಿಲ್ಲಾ ನಮ್ಮ ಸ- ನಮ್ಮ ಉಸ್ತುವಾರಿ ಸಚಿವರ ಕಡೆ ಮತ್ತೆ ನಾವು ಹೋಗಿ ಮತ್ತೊಂದು ಮನವಿ ಕೊಡೋರ್ದೀವಿ. ಅದನ್ನು ಕೊಟ್ಟು ಮ- ಮುಖ್ಯಮಂತ್ರಿಗಳು ಕೊಡ್ತೀವಿ. ಆಮೇಲೆ ಮತ್ತೆ ಇಲ್ಲೇ ಅಕ್ಟೋಬರ್ ಎರಡರ ತನಕ ನಾವು ಸ್ವಲ್ಪ ಅವ್ರಿಗೆ ಸಮಯ ಕೊಡೋಣ. ಆ ಟ್ರ್ಯಾಕ್ ಘೋಷಣೆ ಆತಂದ್ರೆ ನಾವು ಇಲ್ಲಿ ನಮ್ಮ ಹಿಂದಿನ ಹಿರಿಯಾಗಿರ್ತಕ್ಕಂಥ ಪೂಜ್ಯ ಲಿಂಗೈಕ್ಯ ಚಿಂಚ ಯಲ್ಲಪ್ಪುರ ಮಹಾಸ್ವಾಮಿಗಳು ಮತ್ತು ನಮ್ಮ ಮದಲಟ್ಟಿಯ ಬಿ ಆರ್ ಸಂಗಪ್ಪ ಅವರ ಕನಸು ನನಸು ಮಾಡೋಣ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ನೀವೆಲ್ಲರೂ ಬಹಳಷ್ಟು ಅಭಿಮಾನದಿಂದ, ಪ್ರೀತಿಯಿಂದ ಬಹಳಷ್ಟು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮ ಕನಸು ಕೂಡ ನನಸು ಆಗಬೇಕು ಅಂತಕ್ಕಂಥ ಇಚ್ಛೆಯಿಂದ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೇವೆ. ಇನ್ನು ಮುಂದಿನದಲ್ಲಿ ಮತ್ತೊಮ್ಮೆ ನಾವೆಲ್ಲ ಪದಾಧಿಕಾರಿಗಳು ಮೀಟಿಂಗ್ ಮಾಡಿ ನಾವು ಮುಂದಿನ ಈ ಚಳಿಗಾಲ ಅಧಿವೇಶನದೊಳಗೆ ಮತ್ತೆ ಆಗ್ಲಿಲ್ಲ ಅಂದ್ರೆ, ಅಕ್ಟೋಬರ್ ಎರಡಕ್ಕೆ ನಾವು ಆಗ್ಲಿಲ್ಲಪ್ಪ ಅಂದ್ರೆ ಚಳಿಗಾಲ ಅಧಿವೇಶನ ಮತ್ತೆ ಏನ್ ಮಾಡೋಣ ಅನ್ನೋದನ್ನ ಚರ್ಚೆ ಮಾಡಿ ನಾವು ಮುಂದೆ ನಿಮಗೆ ತಿಳಿಸ್ತೀವಿ ಅಂತ ಮಾತನ್ನ ಹೇಳ್ತಾ ಎರಡು ಮಾತಿಗೆ ವಿರಾಮ.
ಇಲ್ಲ ಮತ್ತು ಉತ್ತರ ಕರ್ನಾಟಕ ಆ, ಅಭಿವೃದ್ಧಿನೂ ವಿಚಾರವಾಗಿ ಅವರು ಮಾತಾಡ್ಬೇಕಾಯ್ತು, ಮಾತಾಡಿಲ್ಲ. ಇದನ್ನ ನಾವು ಖಂಡಿಸ್ತೇವಿ. ಇನ್ನು ಒಂದು ಎರಡು ದಿವಸ ಐತಿ, ಇನ್ನಾದ್ರೂ ಕೂಡ ಅವರ ಈ ಭಾಗದ ಶಾಸಕರು ಸದನದಾಗ ಧ್ವನಿ ಎತ್ತಬೇಕು, ಆ, ಈ ಭಾಗದ ಬಗ್ಗೆ ಜಿಲ್ಲಾ ಬಗ್ಗೆ ಚರ್ಚೆ ಆಗ್ಬೇಕು ಆ, ಅಂತ ನಾವು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಆ, ಮತ್ತ ಆ, ಕೇಂದ್ರ ಸರ್ಕಾರ ಕೂಡ ಅವ್ರಿಗೆ ಡೆಡ್ಲೈನ್ ಕೊಟ್ಟಿತ್ತು ಸರ್ಕಾರಕ್ಕೆ ಅಧಿಕೃತವಾಗಿ ಆ ಸುತ್ತೋಲೆ ಮುಖಾಂತರ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಆ, ಮತ್ತೊಂದಾಗ್ಲಿ ಹೇಳ್ರು ಇವತ್ತಿನವರೆಗೆ ಕರ್ನಾಟಕ ಸರ್ಕಾರ ಆಗ್ಲಿ, ರಾಜ್ಯದ ಜನಪ್ರತಿನಿಧಿ ಆಗ್ಲಿ ಆ ಆ ಸುತ್ತೋಲೆ ಬಗ್ಗೆ ಒಬ್ರು ಕೂಡ ಇವತ್ತಿನವರೆಗೂ ಮಾತಾಡಿಲ್ಲ. ಅದನ್ನ ಈ ಭಾಗದ ಶಾಸಕರು, ವಿರೋಧ ಪಕ್ಷ ನಾಯಕರು ಆ, ಆ, ಸರ್ಕಾರಕ್ಕೆ ಕೇಳುವಂತದ್ದಾಗ್ಬೇಕು. ಆ, ಕೇಂದ್ರ ಸರ್ಕಾರ ಕೊಟ್ಟಂತ ಸುತ್ತೋಲೆ ಬಗ್ಗೆ ಆ, ಸರ್ಕಾರ ಏನು ಉತ್ತರ ಆ, ಕೊಡ್ತೈತೆ ಅನ್ನೋದ ಸ್ಪಷ್ಟವಾಗಿ ಸರ್ಕಾರ ನಿಲುವು ಏನು ಅನ್ನೋದ ಹೇಳುವಂಥದ್ದು ಆಗ್ಬೇಕಂತ ನಾ ವಿರೋಧ ಪಕ್ಷದವ್ರಿಗೆ ಈ ಅಲ್ಲಿ ಸದನದಾಗ ನೀವು ಕೇಳ್ರಿ ಅನ್ನೋದು ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಆ ಡೆಡ್ಲೈನ್ ಇರ್ಬೋದು, ಈಗ ಜಿಲ್ಲಾ ವಿಭಜನೆ ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಮತ್ತೊಂದು ದೃಷ್ಟಿಯಿಂದ ಇರ್ಬೋದು. ನಾವು ಕಳೆದ ಮೂವತ್ತು ವರ್ಷದಿಂದ ಈ ಭಾಗದ ಜನ ನಾವೆಲ್ಲ ಹಿರಿಯರು ಕೂಡಿ ಅಜ್ಜಗಳು ನೇತೃತ್ವದಾಗ ಹೋರಾಟ ಮಾಡ್ಕೊತ ಬಂದೀವಿ. ದಯಮಾಡಿ ತಾವು ಅದನ್ನ ಪರಿಗಣಿಸಿ ಆದಷ್ಟು ಬೇಗ ವಿಭಜನೆ ಮಾಡ್ರಿ, ಚಿಕ್ಕೋಡಿ ಜಿಲ್ಲಾ ಮಾಡ್ರಿ ಅಂತ ಈ ಅಜ್ಜಗಳ ನೇತೃತ್ವ ಈ ಸಭೆ ನೇತೃತ್ವ ವಹಿಸಿದ ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ಹೇಳ ಇಷ್ಟಪಡ್ತೀವಿ.
ನಾವೇನು ಹೋರಾಟ ಚಾಲೂ ಮಾಡಿದ್ವು, ಸೈಕಲ್ ಮ್ಯಾಗ ಹೋರಾಟ ಚಾಲೂ ಮಾಡಿದ್ವಿ. ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರ್ಬೇಕು. ಅವು ಸರ್ಕಲ್ದಾಗ ಬಂದು ಸೈಕಲ್ ಮ್ಯಾಗ ಹೋರಾಟ ಮಾಡಿದ್ವಿ. ಜೆಂಡಾ ಹಚ್ಕೊಂಡು ಜಿಲ್ಲಾ ಬೇಕು, ಚಿಕ್ಕೋಡಿ ಜಿಲ್ಲಾ ಬೇಕು. ಅದು ಯಾಕೆ ನಮಗೆ ಬತ್ತಪ್ಪ ಅಂದ್ರೆ ಜೆ ಎಚ್ ಪಾಟೀಲ್ ಸಾಹೇಬ್ರ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡಿದ್ರು, ತುತ್ತು ಕೊಟ್ಟರು ಮತ್ತು ಕಸ್ಕೊಂಡು ಬಿಟ್ರು ಅದನ್ನ ವಾಪಸ್. ಕಸ್ಕೊಳ್ಳೋಣ ನಾವು ಹೋರಾಟ ಚಾಲೂ ಮಾಡಿದ್ವು. ಈ ಕಿವುಡು ವಕೀಲರ, ಬಾಳಾಸಾಹೇಬ್ ವಡ್ಡರ, ಮತ್ತು ಈಗ ಭಾಳ ಜನ, ಈಗ ಹಕ್ಯಾವಳ ಸಾಹೇಬ್ರಾಗಲಿ, ಕಟ್ಟಿಮನಿ ಸಾಹೇಬ್ರ, ವಡ್ಡರ್ ಸಾಹೇಬ್ರ, ಭಾಳ ಜನ ಅಲ್ಲ, ಎಮ್ ವಿ ಶೆಟ್ಟಿ ವಕೀಲರ, ಹಿರಿ ವಕೀಲರ ಅವರು ಹೋರಾಟದಾಗಿದ್ದರು. ಯಾರಿಲ್ಲ ಅನ್ನಂಗಿಲ್ಲ. ಚಿಂಚಣಿ ಅಜ್ಜಗಳು, ಚಿಂಚಣಿ ಅಜ್ಜಗಳು, ಚಿಕ್ಕೋಡಿ ಅಜ್ಜಗಳಂತೂ ಜೋಡಿ ಹತ್ತಿದ್ದಂಗೆ ಅವ್ರು ಪಾಪ ಯಾವಾಗ ನಾವು ಫೋನ್ ಮಾಡಿದಾಗ ಹಜರ್ ಇಷ್ಟು ಸಹಕಾರ ಕೊಟ್ಟಿದ್ರು. ಎಲ್ಲ ಇದಕ್ಕೆ ಜಿಲ್ಲಾ ಆದ್ರೆ ಕ್ರೆಡಿಟ್ ನಾವು ಅಜ್ಜಗಳಿಗೆ ಕೊಡ್ಬೇಕು. ಆದರೆ ಒಬ್ಬ ಅಜ್ಜಗಳು ನೀವು ಕಳ್ಕೊಂಡಿವಿ ಅದು ದುಃಖ ಅನಿಸ್ತೈತಿ. ಆದ್ರೂ ನಾವು ಎಲ್ಲ ಸರ್ವಸ್ವ ಇವ್ರ ಪಾದದಾಗ ನಾವು ಕಂಡಿದ್ದೆವು. ಸಂಪಾದನಾ ಮಹಾಸ್ವಾಮೀಜಿಗಳ ನೇತೃತ್ವದೊಳಗೆ ಜಿಲ್ಲಾ ಆಗಬೇಕು. ಕೇಂದ್ರ ಸರ್ಕಾರ ಈಗ ಮೂವತ್ತೊಂದರೊಳಗೆ ಮಾಡ್ಬೇಕಂತೇಳಿ ಈಗ ಡೆಡ್ಲೈನ್ ಕೊಟ್ಟಿತ್ತು. ಅದ್ರ ಒಳಗೆ ನೀವು ಅನ್ಸಿ ತಾಲೂಕಾ ವಿಭಜನೆ, ಜಿಲ್ಲಾ ವಿಭಜನೆ ಮಾಡಿಕೊಡ್ರಿ, ಅದ್ರೊಳಗೆ ಅದ್ರ ನಂತರ ನಿಮ್ಗೆ ಅವಕಾಶ ಇಲ್ಲ ಅಂತೇಳಿ ಅವ್ರು ಹೇಳಿದರು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು. ಈಗ ನಮ್ಮ ಚಿಕ್ಕೋಡಿ ಜಿಲ್ಲೆ ಪರವಾಗಿ ಈಗಾಗಲೇ ಅಲ್ಲಿ ಬ್ಯಾಟಿಂಗ್ ಮಾಡಿದವ್ರು ಯಾರಪ್ಪ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಯಾಟಿಂಗ್ ಮಾಡಿದರು, ಸತೀಶ್ ಜಾರಕಿಹೊಳಿ ಮಾಡಿದರು, ಪ್ರಕಾಶ್ ಹುಕ್ಕೇರಿ ಸಾಹೇಬ್ ಮಾಡಿದರು, ಜೊಲ್ಲೆ ಅಕ್ಕಗಳು ಮಾಡಿದರು, ಮಹೇಂದ್ರ ತಮ್ಮಣ್ಣವ್ರು ಮಾಡಿದರು, ಸಾಕಷ್ಟು ಶಾ ಜನಪ್ರತಿನಿಧಿಗಳು ಮಾಡಿದರು. ಇನ್ನು ಕೆಲವೊಂದು ಮಂದಿ ಮೌನ ಇದಾರೆ ರೀ. ಅವ್ರು ಯಾಕೆ ಮೌನ ಇದಾರೋ ದೇವ್ರಿಗೆ ಗೊತ್ತಾ. ಮತ್ತು ಯಾರೇ ಒಬ್ಬರು ದೊಡ್ಡ ಮನುಷ್ಯ ಅಂತ ಇದಕ್ಕೆ ಕಂಟಕ ಅದ, ಚಿಕ್ಕೋಡಿ ಜಿಲ್ಲಾ ಮಾಡಕ್ಕೆ ಒಬ್ಬ ಮನುಷ್ಯ ಕಂಟಕ ಅದನು. ಅದು ಬರೋ ದಿವ್ಸನಾಗ ಅದು ಯಾರು ಅನ್ನೋದು ನಾವು ಕ್ಲಿಯರ್ ಮಾಡ್ಬೋದು. ಆದ್ರೆ ಒಬ್ಬ ಮನುಷ್ಯ ಕಂಟಕಿದ್ದ ಕಾರಣ ನಮಗೆ ವಿಘ್ನ ಬರಾಕತೈತಿ. ಚಲೋ ಕೆಲಸ ಮಾಡ್ಬೇಕಾದ್ರೆ ಒಬ್ಬ ಕಂಟಕ ಬೇಕಾದ್ರೆ ಚಲೋ ಕೆಲಸ ಆಗಂಗಿಲ್ಲ. ಕೆಟ್ಟ ಕೆಲಸ ಏನೈತಿ ಯಾರಿಲ್ಲಾದ್ರೂ ಆಗಿಬಿಟ್ಟಿರ್ತಾವೆ. ಅದಕ್ಕೆ ಅಡ್ಡಗಾಲ ಹಾಕಕದವ್ರು ಈ ಜೋ ಗೋಕಾಕದವ್ರಿಗೂ ಚಳ್ಳೆ ಹಣ್ಣು ತಿನ್ಸೋದು, ನಮಗೂ ಚಳ್ಳೆ ಹಣ್ಣು ತಿನ್ಸೋದು. ನಮಗೆ ಗೋಕಾಕ್ ಜಿಲ್ಲಾ ಆದ್ರೆ ನಮ್ಮದೇನು ಇದಿಲ್ಲ, ನಮ್ದು ಅಬ್ಜೆಕ್ಷನ್ ಇಲ್ಲ. ಮತ್ತು ನಮ್ಮ ಜಿಲ್ಲಾ ಆದ್ರೂ ಅದು ಅಬ್ಜೆಕ್ಷನ್ ಇಲ್ಲ. ಅದಕ್ಕೆ ಎರಡೂ ಜಿಲ್ಲಾ ನಾವು ಡಿಕ್ಲೇರ್ ಮಾಡಿದ್ರೆ ಈಗಾಗಲೇ ಹೇಳಿದ್ದೀವಿ. ಅವ್ರಿಗೂ ಆಗಲಿ ನಮ್ಮದು ಆಗಲಿ, ನಮ್ದು ಅವ್ರು ಮಾಡಬೇಡ ಅಂತ ಏನು ವಿಚಾರ ಇಲ್ಲ. ಅದಕ್ಕೆ ಜಾರಕಿಹೊಳಿ ಸಾಹೇಬ್ರೇನ್ರಿ ಕೂಡಲೇ ಜಾರಕಿಹೊಳಿ ಈಗ ನಮ್ಮ ರಾಜ್ ನಮ್ಮ ಬೆಳಗಾವಿ ಜಿಲ್ಲಾದಾಗ ಸಚಿವರಂತ ಜಾರಕಿಹೊಳಿ ಸಾಹೇಬ್ರ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅದಾರು. ಇವರಿಬ್ಬರು ಮನಸ್ಸು ಮಾಡಿದ್ರೆ ಆಗಿನಾಗ ಜಿಲ್ಲಾ ಆಗ್ತೈತಿ. ಮತ್ತು ನಾ ಈಗ ಸದ್ಯ ಅಧಿವೇಶನ ನಡೀತಿ, ಅಧಿವೇಶನದೊಳಗೆ ಏನೈತಿ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್, ಚಿಕ್ಕೋಡಿ ಮತ್ತು ಗೋಕಾಕ್ ಎರಡೂ ಮಾಡಲಿ, ನಮ್ದು ತಕರಾರಿಲ್ಲ. ಕೂಡಲೇ ಜಿಲ್ಲಾ ಡಿಕ್ಲೇರ್ ಮಾಡಿ ನಮ್ದೇನು ಇಷ್ಟು ಹೋರಾಟ ಐತಿ, ಹೋರಾಟಕ್ಕೆ ಫಲ ಸಿಗಲಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.